ಈ ಸರಿ ಕಪ್ಪು, ಈ ಸರಿ ಕಪ್ಪು, ಈ ಸರಿ ಕಪ್ಪು. ಭಾರತ್ ಮಾತಾ ಕಿ. ಆರ್ ಸಿ ಬಿಗೆ, ಬೆಂಗಳೂರು ಆರ್ ಸಿ ಬಿಗೆ, ಚಾಲೆಂಜ್ಗೆ, ಭಾರತ್ ಮಾತಾ ಕಿ. ವಿರಾಟ್ ಕೊಹ್ಲಿಗೆ, ವಿರಾಟ್ ಕೊಹ್ಲಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಿರಾಟ್ ಕೊಹ್ಲಿಗೆ. ಈ ಸಾರಿ ಕಪ್ಪು, ಈ ಸಾರಿ ಕಪ್ಪು, ಈ ಸಾರಿ ಕಪ್ಪು. ಭಾರತ್ ಮಾತಾ ಕಿ. ವಿರಾಟ್ ಕೊಹ್ಲಿಗೆ, ಬೆಂಗಳೂರು ತಂಡಕ್ಕೆ, ನಮ್ಮ ಬೆಂಗಳೂರು ತಂಡಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಆರ್ ಸಿ ಬಿಗೆ, ಆರ್ ಸಿ ಬಿಗೆ, ರಾಯಲ್ ಚಾಲೆಂಜ್ಗೆ, ವಿರಾಟ್ ಕೊಹ್ಲಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಈ ಸಾರಿ ಕಪ್ಪು, ಈ ಸಾರಿ ಕಪ್ಪು, ಈ ಸಾರಿ ಕಪ್ಪು.
ನಮ್ಮದು, ನಮ್ಮದು, ನಮ್ಮದು.
ಜೈ R C B, ಜೈ ಜೈ R C B.
ಜೈ R C B, ಜೈ R C B.
ಬಲೋ ಭಾರತ್, ನಮ್ಮ ಕಪ್ಪು
ನಮ್ಮದು. ಈ ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು.
ನಮ್ಮದೇ, ನಮ್ಮದೇ.
ಭಾರತ್ ಮಾತಾ ಕಿ. ಬೆಂಗಳೂರು ರಾಯಲ್ ಚಾಲೆಂಜ್ಗೆ,
ಹಾ, ಬಣ್ಣ ಬಣ್ಣ
ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ, ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ, ಆರ್ ಸಿ ಬಿಗೆ, ಆರ್ ಸಿ ಬಿಗೆ, ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ, ನಮ್ಮ ಬೆಂಗಳೂರು ಪಂಜಾಬ್ ಮತ್ತು ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ ಮೇಲೆ ಇದೆ ಫೈನಲ್ ಪಂದ್ಯ.
ನೋಡೆ.
ಅದು ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ ತಂಡ, ವಿರಾಟ್ ಕೊಹ್ಲಿ ತಂಡ ಗೆಲ್ಲಬೇಕು ಅಂತ ಹೇಳಿ ವಿಶೇಷವಾಗಿ ಪೂಜೆ ಮಾಡಿ ಸ್ವಾಮಿ. ತಾಯಿ ಕಾಳಮ್ಮ ಆಶೀರ್ವಾದ ಮಾಡಲಿ. ಇಲ್ಲೊಂದು ಇಲ್ಲೊಂದು ಪೂಜೆ ತಟ್ಟೆ ಇಸ್ಕೊಳ್ಳಿ ಬುದ್ಧಿ.
ಇಲ್ಲೊಂದು ಕ್ವಶನ್ ಹೇಳೋಣ ಏನಣ್ಣ.
ತೆಂಗಿನಕಾಯಿ ಕೊಡಿ, ಆರ್ ಸಿ ಬಿದ್ದದು.
ಹೋಗ ಕೊಡ ತೆಂಗಿನಕಾಯಿ ಯಾಕ ಅದನ್ನ ಕೈ ಕೊಟ್ಟಿದ್ರೆ ತಪ್ಪಾಗೋಯ್ತಲ್ಲ.
ಗುರುಗಳೇ, ಪೂಜೆ ಮಾಡಿ ಇದು.
ಇದು ಈಟ್ಕಾಯಿಗೆ.
ದೇವ್ರ ತಕೊಂಡ್ ದೇವ್ರ ತಕೊಂಡ್ ಮಾಡ್ತೀನಿ ತಡ್ರಿ.
ಹಾ, ಹೌದೌದು. ಗುರುಗಳೇ, ತೆಂಗಿನಕಾಯಿ ಹಂಗೆ ತೋರಿಸಿ ಗುರುಗಳೇ. ಇಡಿ ಇಡಿ.
ಹಾ, ಹೊಡೆಯಲ್ಲ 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 ಗುರುಗಳೇ, ಅದೊಂದು ಕಾಯಿ ಹೊಡಿಬೇಡಿ ಅದ.
ಇಡಿ ಇಡಿ ಗುರುಗಳೇ, ಅದು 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 ಪೂಜೆ ಕೊಡ್ಸಿ. ಇಲ್ಲ ಇಲ್ಲ, ನಿಮ್ಗೆ ಕೊಡ್ತಾರೆ.
ಗುರುಗಳೇ, ಆ ಕಾಯಿನ.
ಕಂಡದ ಗುರು ನಿಮ್ಗೆ ಆರ್ ಸಿ ಬಿ.
ಹಾ, ಸಾಕು ಸಾಕು ಸಾಕು.
ಓಕೆ,
ಹ್ಮ್.
ಪೂಜೆ ಮಾಡಿ ಬುದ್ಧಿ ಪೂಜೆ.
ಏ, ಇರ ಇರ, ಅವನ್ ತೆಗಿಬೇಕು, ವಿನೋದ ತೆಗ್ದಿಲ್ಲ. ತಗೋ ವಿನೋದ. ಗುರುಗಳೇ, ಇರಿ ಇರಿ ಒಂದ್ ನಿಮಿಷ.
ಈಗ
ತೆಗಿ.
ಹಾಂ, ಕುಂಕ ಇಟ್ ಇಟ್ಬಿಡು ಎಲ್ಲರಿಗೆ ವೀರೇಶ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಮ್ಮ RCB ತಂಡಕ್ಕೆ, RCB ತಂಡಕ್ಕೆ, ಬೆಂಗಳೂರು ರಾಯಲ್ ಚಾಲೆಂಜ್ಗೆ ಭಾರತ್ ಮಾತಾ ಕಿ.
ನಿಮಿಷ ಹಂಗೆ ಇರಿ. ಹೋಗಿ ಹೋಗಿ ಗುರುಗಳೇ.
ನೀವು ಬನ್ನಿ ಬಿಡಿ. ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು. ಭಾರತ್ ಮಾತಾ ಕಿ. RCB ತಂಡಕ್ಕೆ, ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ.
ಬನ್ನಿ, ಒಳ್ಳೇದಾಗ್ಲಿ.
ಬನ್ನಿ ಬನ್ನಿ, ಹಿಂದೆ.
ದಾದಾ ವಿರಾಟ್ ಕೊಹ್ಲಿಗೆ ಜೈ. R C B, R C B, R C B, ಜೈ RCB, ಜೈ ವಿರಾಟ್ ಕೊಹ್ಲಿ.
ಈ ಬಾರಿ ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು. ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ, ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ. ಭಾರತ್ ಮಾತಾ ಕಿ. ವಿರಾಟ್ ಕೊಹ್ಲಿಗೆ, ವಿರಾಟ್ ಕೊಹ್ಲಿಗೆ.
ಜೈ ವಿರಾಟ್, R C B, ಜೈ ವಿರಾಟ್, ಜೈ ಹೇಜಲ್ವುಡ್, ಜೈ ಜೈ ಶರ್ಮಾ.
ಜೈ ವಿರಾಟ್.
R C B. बोलो भारत माता की, बोलो भारत माता की, बोलो भारत माता की। RCB ತಂಡಕ್ಕೆ, RCB ತಂಡಕ್ಕೆ ಕಪ್ಪು ಯಾರದು?
ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು ವಿರಾಟ್ ಕೊಹ್ಲಿಗೆ. ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು. ಭಾರತ್ ಮಾತಾ ಕಿ. ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ. R C B, R C B. ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು ಈ ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬಲೆ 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 ಬಲಿಕಣ ಬಲಿಕಣ.
ಹಾ, ಓಕೆ ಓಕೆ ಓಕೆ, ಸಣ್ಣ ಮಾಡ್ಕೊಳ್ಳಿ. ಬನ್ನಿ ಬನ್ನಿ ಬನ್ನಿ.
ಅಣ್ಣ ಕಾಯಿ.
ಮಡ್ಕಣ ಸಾಕು, ಅದು ಮಡ್ಕಣ, ಅದು ಪಕ್ಕಕ್ಕೆ
ಬೆಂಕಿ ಬಣ್ಣಿಲ್ಲ ಐತೆ.
ಇದೆಯಾ?
ಮಡ್ಕಣ ಅಣ್ಣ, ಪಕ್ಕಕ್ಕೆ ಮಡ್ಕಣ, ಇದಾಯ್ತದೆ ಪಕ್ಕಕ್ಕೆ ಮಡ್ಕಣ.
ಹ್ಮ್ ಹಚ್ಚಪ್ಪ ಹಚ್ಚಪ್ಪ, ಇನ್ನೊಂದು ಇಡ್ಲಾ?
ಹೊಸ ಹೊಸ ಹೊಸಮ್ಮ ಬೇಡ ಬೇಡ ಬೇಡ, ಸಾಕು, ಜಾಸ್ತಿ ಆಯ್ತು.
ಸಾಕು ಸಾಕು ಬಿಡೋಣ, ಸಾಕು ಬಿಡೋಣ, ಜಾಸ್ತಿ ಆಯ್ತು.
ಪ್ರಸನ್ನ ಇಲ್ಲಿ ಬನ್ನಿ ಮಧ್ಯಕ್ಕೆ ಈಗ.
ಹಾಂ, ಇರು ಬಸ್, ಫಸ್ಟು ಕಾಳಮ್ಮಂಗೆ
ಹಾ, ಇಳಿತ ಇಳಿತ ಇಳಿ, ಸುತ್ತ ಒಂದು ರೌಂಡ್ ಮಾಡಿ.
ಅಣ್ಣ ಸ್ಲೋ.
ಇಲ್ಲಿ ಮಧ್ಯಕ್ಕೆ ಬನ್ನಿ, ತಿರುಗಿ ಸುತ್ತ ಇಲ್ಲಿ ಬನ್ನಿ ಪ್ರಸನ್ನ.
ಅಣ್ಣ ಆರ್ ಸಿ RCB ಮನೆ ಅಣ್ಣ.
ಅಣ್ಣ ಈ ಕಡೆ ಒಂದು ಅಲ್ಲಿ ಅಲ್ಲಿ ಫೋಟೋ ಫೋಟೋ.
ಅಲ್ಲಿ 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 ಅಲ್ಲಿ.
ಭಕ್ತಿ ಮಾಡು ಮನ
ಹಾ, ಇಲ್ಲಿ ಇಲ್ಲಿ ವಿರಾಟ್ ಕೊಹ್ಲಿ ಇಟ್ಕೊಳ್ಳಿ ಮಾ, ಊಟ ಇಟ್ಕೊಳ್ಳಿ.
ಕುಡಿ ಇವ್ರಿಗೆ.
ಹಾ ಹಾ ಹಾ.
ಬಿಡೋಣ.
ಹಾ.
ಹಿಂದೆ ಹೋಗಿ, ನೀವೆಲ್ಲ ಹಿಂದೆ ಹೋಗಿ.
ಹಿಂದೆ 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 ಹೋಗಿ, ಹಿಂದೆ ಹೋಗಿ.
RCB ತಂಡಕ್ಕೆ, RCB ತಂಡಕ್ಕೆ.
ಇವತ್ತು ನಮ್ಮ ಮಂಡ್ಯದಲ್ಲಿ ನಮ್ಮ ಶಕ್ತಿ ದೇವತೆ ನಮ್ಮ ಶಕ್ತಿ ದೇವತೆ ತಾಯಿ ಕಾಳಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆ ಮಾಡಿಸಿದ್ವಿ ಮತ್ತು ಒಂದು ಉರುಳು ಸೇವೆ ಮಾಡಿದ್ದೀವಿ. ಇದು ಎರಡು ಉದ್ದೇಶ ಇಷ್ಟೇ. ಪಂಜಾಬು ಮತ್ತು ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜು ಫೈನಲ್ ಪಂದ್ಯದಲ್ಲಿ ನಮ್ಮ ಬೆಂಗಳೂರು, ನಮ್ಮ ರಾಯಲ್ ಚಾಲೆಂಜು, ನಮ್ಮ RCB ಗೆಲ್ಲಬೇಕು ಅಂತೇಳಿ ವಿಶೇಷವಾಗಿ ಪೂಜೆ ಮತ್ತು ಉರುಳು ಸೇವೆ ಮಾಡಿದ್ದೇವೆ. ನಾವು ನಮ್ಮ ಮಂಡ್ಯದ ಶಕ್ತಿ ದೇವತೆ ತಾಯಿ ಕಾಳಮ್ಮನಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ದೋ, ಭಕ್ತಿಯಿಂದ ಪೂಜೆ ಮಾಡ್ದೋ. ತಾಯಿ ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ ತಂಡಕ್ಕೆ ಮೈ ತುಂಬಿ ಅವ್ರಿಗೆ ಶಕ್ತಿ ಕೊಡಬೇಕು. ವಿರಾಟ್ ಕೊಹ್ಲಿಯ ಬಲಗೈಯಾಗಿ ನಮ್ಮ ಕಾಳಮ್ಮ ತಾಯಿ ಶಕ್ತಿ ಕೊಡಬೇಕು. ಇಡೀ ತಂಡ, ಇಡೀ ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ ತಂಡಕ್ಕೆ ತಾಯಿ ಕಾಳಮ್ಮ ಮೈ ತುಂಬಬೇಕು. ಮೈ ತುಂಬಿ ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ ತಂಡವನ್ನು ಗೆಲ್ಲಿಸ್ಬೇಕು. ಸುಮಾರು ಹದಿನೇಳು ವರ್ಷದ ಇತಿಹಾಸ ಇದೆ ಈ ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ ತಂಡ ಫೈನಲ್ಗೆ ಬಂದಿದೆ. ಸುಮಾರು ಹದಿನೇಳು ವರ್ಷದಿಂದ ನಮ್ಮ ಕ್ರೀಡಾಭಿಮಾನಿಗಳು, ನಮ್ಮ ಕರ್ನಾಟಕದ, ನಮ್ಮ ಬೆಂಗಳೂರಿನ ಎಲ್ಲ ಅಭಿಮಾನಿಗಳು ತುದಿಗಾಲಲ್ಲಿ ನಾವು ಕಾಯ್ತಾ ಇದ್ದೋ, ಯಾವಾಗ ಫೈನಲ್ ಬರುತ್ತೆ, ಯಾವಾಗ ನಾವು ಕಪ್ಪು ಗೆಲ್ತೀವಿ ಅಂತ. ಅದಕ್ಕೋಸ್ಕರ ವಿಶೇಷವಾಗಿ ನಮ್ಮ ತಾಯಿ. ಆಮೇಲೆ ಇನ್ನೊಂದು ವಿಶೇಷ ಏನಂದರೆ, ಈ ತಾಯಿ ಶಕ್ತಿ ದೇವತೆ ಇದುವರೆಗೆ ಸುಮಾರು ನಾವು ಇಲ್ಲಿ ಪೂಜೆ ಮಾಡಿಸಿದ್ದೀವಿ.
ಎಲ್ಲ ವಿಚಾರದಲ್ಲೂ ನೂರಕ್ಕೆ ತೊಂಬತ್ತು ಭಾಗ ಈ ತಾಯಿ ನಮಗೆ ಒಳ್ಳೇದು ಮಾಡಿದವಳೆ, ಶಕ್ತಿ ಕೊಟ್ಟವಳೆ. ಆ ನಂಬಿಕೆ ಮೇಲೆ ಇವತ್ತು ಕೂಡ ನಾವು ಪೂಜೆ ಮಾಡಿಸಿದ್ದೀವಿ. ಒಳ್ಳೇದಾಗುತ್ತೆ, ಜಯ ಸಿಗಬೇಕು ಅಂತೇಳಿ ತಾಯಿ ಕಾಳಮ್ಮನಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ವಿಶೇಷವಾಗಿ ಪೂಜೆ ಮಾಡಿಸಿದ್ವಿ. ನಾವೆಲ್ಲ ಕ್ರಿ ಕ್ರಿಕೆಟ್ ಅಭಿಮಾನಿಗಳು, ಮಂಡ್ಯ ಜಿಲ್ಲೆ. ಭಾರತ್ ಮಾತಾ ಕಿ ಜೈ. ಈ ಬಾ ಈ ಬಾರಿ ಈ ಬಾರಿ ಈ ಬಾರಿ ವಿರಾಟ್ ಕೊಹ್ಲಿಗೆ, ವಿರಾಟ್ ಕೊಹ್ಲಿಗೆ.
ಇಂದು ನಡೆಯಲಿರುವ ಎರಡು ಸಾವಿರದ ಇಪ್ಪತ್ತೈದನೇ I P L ಫೈನಲ್ನಲ್ಲಿ ನಮ್ಮ RCB ಮತ್ತು ಪಂಜಾಬ್ ನಡುವೆ ಕಾದಾಟ ಇದೆ. ಈ ಒಂದು ಕಾದಾಟದಲ್ಲಿ RCB ಈ ಸಲ ಕಪ್ಪನ್ನು ಗೆದ್ದು ಹದಿನೇಳು ವರ್ಷದಿಂದ ಏನು ಅಭಿಮಾನಿಗಳು ಬಹಳ ಕಾತರದಿಂದ ಕಾಯ್ತಾ ಇರುವಂಥ ಅವ್ರ ಆಸೆಯನ್ನು ಈಡೇರಿಸಬೇಕು ಅಂತ ಇವತ್ತು ನಾವು ಕಾಳಮ್ಮ ತಾಯಿ ಸನ್ನಿಧಿಯಲ್ಲಿ ವಿಶೇಷವಾದ ಪೂಜೆಯನ್ನು ಮಾಡಿದ್ದೀವಿ. ಈ ಸಲ ಕಾಳಮ್ಮ ತಾಯಿ ಎಲ್ಲ ತಂಡದ ಆಟಗಾರರಿಗೆ ವಿಶೇಷ ಶಕ್ತಿಯನ್ನು ಕೊಟ್ಟು ಅಭಿಮಾನಿಗಳನ್ನ ಅಭಿಮಾನಿಗಳ ಆಸೆಯನ್ನು ಈಡೇರಿಸಲಿ ಅಂತ ಕೇಳ್ಕೊತಾ ಇದ್ದೀವಿ. ಈ ಸಲ ಎರಡು ಸಾವಿರದ ಇಪ್ಪತ್ತೈದರಲ್ಲಿ I P L ತಂಡದಲ್ಲಿ RCB ತಂಡ ಜಗತ್ತಿನಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂಥ ತಂಡ. ಈ ಬಾರಿ ತಂಡವು ಅತ್ಯುತ್ತಮವಾಗಿದೆ. ರಜತ್ ಪಟಿದಾರ್ ಅವರ ನಾಯಕತ್ವದಲ್ಲಿ ತಂಡ ಉತ್ತಮವಾದಂಥ ಪ್ರದರ್ಶನವನ್ನು ನೀಡ್ತಾ ಇದೆ. ಅದೇ ರೀತಿ ಬೌಲಿಂಗ್ ವಿಭಾಗದಲ್ಲಿ ನಮ್ಮ ಜೋಶ್ ಹಜಲ್ವುಡ್ ಅವರು, ನಮ್ಮ ಭುವನೇಶ್ವರ್ ಕುಮಾರ್ ಅವರು, ಆಮೇಲೆ ಜಿತೇಶ್ ಶರ್ಮಾ ಬ್ಯಾಟಿಂಗು, ಮತ್ತು ನಮ್ಮ ಕನ್ನಡದವರೇ ಆದಂಥ ಮಯಾಂಕ್ ಅಗರ್ವಾಲ್ ಅತ್ಯುತ್ತಮವಾಗಿ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಇವರೆಲ್ಲರೂ ತಂಡದ ಪ್ರದರ್ಶನವನ್ನು ನೀಡಿ ನಮಗೆ ಕಪ್ಪ ತಂದುಕೊಡ್ಬೇಕು ಅಂತ ಅವರಲ್ಲಿ ನಾವು ತಾಯಿಯಲ್ಲಿ ಕೇಳ್ಕೊತಾ ಇದ್ದೀವಿ.